Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ದಿನನಿತ್ಯ ನಿಮಗೆಲ್ಲ ಉಪಯೋಗಕ್ಕೆ ಬರುವಂತಹ ಕೆಲವೊಂದು ಸಣ್ಣ ಪುಟ್ಟ ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಕೆಲವರಿಗೆ ಇದು ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿಲ್ಲದವರಿಗೆ ಇದು ಉಪಯುಕ್ತವಾಗಿರುತ್ತೆ. ನೋಡಿ, ಫಸ್ಟ್ ನಾವು ಏನು ಮಾಡ್ತೀವಿ, ನೀ ಈ ರೀತಿ ಕ್ಯಾನ್ಗಳಿಗೆ ನಾವು ಎಣ್ಣೆನ ಹಾಕುವಾಗ ಹಾಗೆ ಹಾಕಿಬಿಟ್ರೆ ಫುಲ್ ಚೆಲ್ಬಿಡುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈ ರೀತಿ ಒಂದು ಸ್ಪೂನನ್ನು ಅದರ ಒಳಗಡೆ ಹೀಗೆ ಹಾಕಬೇಕು. ಸ್ಪೂನನ್ನು ಇಟ್ಟುಬಿಟ್ಟು ನಂತರ ನೀವು ಈ ರೀತಿ ಎಣ್ಣೆ ಹಾಕಿದರೆ ನೋಡಿ ನೀಟಾಗಿ ಕೆಳಗಡೆ ನೀ ಎಣ್ಣೆ ಹೋಗುತ್ತೆ, ಕೆಳ ಆ ಕಡೆ ಈ ಕಡೆ ಚೆಲ್ಲೋದಿಲ್ಲ. ಹಾಗೆಯೇ ಸಲೀಸಾಗಿ ನೀವು ಬಾಟಲಿಗೆ ಪ್ಯಾಕೆಟಿಂದ ಬಾಟ್ಲಿಗೆ ನೀವು ಎಣ್ಣೆನ ಹಾಕಿಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಐಡಿಯಾ ಅಲ್ವಾ? ನಿಮಗೆಲ್ರಿಗೂ ಕೂಡ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ನೆಕ್ಸ್ಟ್ ಟೈಮ್ ಎಣ್ಣೆ ಹಾಕುವಾಗ ಒಂದು ಸ್ಪೂನನ್ನು ಆ ಬಾಟಲ್ ಒಳಗಡೆ ಹೀಗೆ ಇಟ್ಟುಬಿಟ್ಟು ನಂತರ ಎಣ್ಣೆ ಹಾಕಿದರೆ ಎಣ್ಣೆ ಪೂರ್ತಿಯಾಗಿ ಬಾಟಲ್ ಒಳಗಡೆನೇ ಬೀಳುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಣ್ಣೆ ಸ್ವಲ್ಪ ಕೂಡ ಆಚೆ ಈಚೆ ಎಲ್ಲೂ ಕೂಡ ಅದು ಚೆಲ್ಲಿಲ್ಲ. ನೋಡಿ, ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನಿಮ್ಮನೇಲಿ ಈ ರೀತಿಯಾಗಿರುವಂತಹ ಪ್ಲಾಸ್ಟಿಕ್ ಡಬ್ಬಿಗಳೇನಾದರೂ ಇದ್ದರೆ, ನಾವು ಚಕ್ಲಿ, ಕೋಡ್ಬಳೆ, ಬೆಣ್ಣೆ ಬಿಸ್ಕೆಟು ಈ ರೀತಿ ಬಾಕ್ಸ್ಗಳಲ್ಲಿ ತಂದಿರ್ತೀವಲ್ವ, ಕುಕ್ಕೀಸು, ಬಿಸ್ಕೆಟು ಈ ಥರ ಎಲ್ಲ ತಂದವಾಗ ಈ ರೀತಿ ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ಗಳಿರುತ್ತಲ್ವ, ಯಾವುದೇ ಕಾರಣಕ್ಕೂ ಇವುಗಳನ್ನು ಖಾಲಿ ಆದ ತಕ್ಷಣ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅವುಗಳನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಒಳ್ಳೆಯ ರೀತಿಯಲ್ಲಿ ಇದನ್ನು ಉಪಯೋಗಿಸ್ಬಹುದು. ಅದು ಏನಕ್ಕೆ ಉಪಯೋಗಿಸ್ಬೋದು ಅಂತ ಹೇಳಿ ನೀವು ಈ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ನೆಕ್ಸ್ಟ್ ನೀವು ಈ ರೀತಿ ಬಾಕ್ಸ್ಗಳನ್ನು ನೀವು ಬಿಸಾಕೋದೇ ಇಲ್ಲ. ನೋಡಿ, ಈ ರೀತಿ ಬಾಕ್ಸ್ಗಳಿಗೆ ಮೇಲ್ಗಡೆ ಮುಚ್ಚಲಿಕ್ಕೆ ಕ್ಯಾಪ್ ಕೂಡ ಇರೋದ್ರಿಂದ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ನಾನಿಲ್ಲಿ ಒಂದು ಬಾಕ್ಸಲ್ಲಿ ಮೇಕಪ್ಪಿಗೆ ಬೇಕಾಗಿರುವಂತಹ ಐಟಮ್ಸ್ಗಳನ್ನು, ಮೇಕಪ್ ಐಟಮ್ಸ್ಗಳನ್ನು ಅಷ್ಟನ್ನು ಕೂಡ ನಾನಿದರಲ್ಲಿ ನೋಡಿ ಈ ರೀತಿ ಇಟ್ಕೋತಿದ್ದೀನಿ. ನೀವು ಈ ರೀತಿ ಮೇಕಪ್ ಐಟಮ್ಸ್ಗಳನ್ನು ಇಡಲಿಕ್ಕೆ ಅಥವಾ ಬೇರೆ ಈ ಕಲರ್ ಪೆನ್ಸಿಲ್ಗಳನ್ನು ಇಡಲಿಕ್ಕೆ ಬೇರೆ ಬೇರೆ ಪೌಚ್ಗಳನ್ನು ತಗೊಳ್ಬೇಕಾಗತ್ತೆ ಅಲ್ವಾ? ಅದರ ಬದಲು ನೋಡಿ ಈ ರೀತಿ ಡಬ್ಬಗಳನ್ನು ನೀವು ಯೂಸ್ ಮಾಡ್ಕೋಬಹುದು. ನಂತರ ಇವುಗಳನ್ನು ರೀಯೂಸ್ ಮಾಡಿದ ಹಾಗೂ ಆಗುತ್ತೆ. ನಮಗೆ ಬೇರೆ ಪರ್ಸ್ಗಳನ್ನು ಅಥವಾ ಬೇರೆ ಪೌಚ್ಗಳನ್ನು ತಗೊಳ್ಳಿಕ್ಕೆ ಹಣನ ವ್ಯರ್ಥ ಮಾಡೋದು ಕೂಡ ತಪ್ಪುತ್ತೆ. ಸೊ ಆದ ಕಾರಣ ನಾನೇನು ಮಾಡಿದ್ದೀನಿ ಇಲ್ಲಿ ಅಂದರೆ, ಒಂದು ಬಾಕ್ಸ್ನಲ್ಲಿ ಕ್ಲಿಪ್ಗಳು ಅಥವಾ ಈ ಹೇರ್ ಬ್ಯಾಂಡ್ಗಳನ್ನು, ಹಾಗೆಯೇ ಒಂದು ಬಾಕ್ಸಲ್ಲಿ ಮೇಕಪ್ ಐಟಮ್ಗಳನ್ನು, ಒಂದು ಬಾಕ್ಸಲ್ಲಿ ಕಲರ್ ಪೆನ್ಸಿಲ್ಗಳನ್ನು ಅಥವಾ ಜಡೆಗೆ ಹಾಕುವಂತಹ ಐಟಮ್ಸ್ಗಳು, ಕ್ಲಿಪ್ಗಳು. ನಂತರ ಈ ನೀವು ಈ ಚಿಕ್ಕ ಮಕ್ಕಳೆಲ್ಲ ಇದ್ಬಿಟ್ರೆ ಚೌಲಿ ಎಲ್ಲ ಇರ್ತಾವಲ್ವ, ಈ ಆರ್ಟಿಫಿಷಿಯಲ್ ಜಡೆಗಳನ್ನೆಲ್ಲ ನೀವು ಒಂದು ಬಾಕ್ಸಲ್ಲಿ ಇಡ್ಬೋದು. ಆವಾಗ ನಿಮಗೆ ಎಲ್ಲಂದರಲ್ಲಿ ಹುಡುಕ್ಲಿಕ್ಕೆ ಟೈಮ್ ವೇಸ್ಟ್ ಆಗೋದಿಲ್ಲ. ಎಲ್ಲವೂ ಕೂಡ ಒಂದೇ ಬಾಕ್ಸಲ್ಲಿ ಅಥವಾ ಎಲ್ಲವೂ ಕೂಡ ಅಲ್ಲಿ ಇಲ್ಲಿ ಇಟ್ಬಿಟ್ರೆ ನಮಗೆ ಎಲ್ಲಿ ಇಟ್ಟಿದ್ದೀವಿ ಅನ್ನೋದು ಕೂಡ ನೆನಪಿರೋದಿಲ್ಲ ಅಲ್ವಾ? ಹಾಗೆಯೇ ಎಲ್ಲವೂ ಕೂಡ ಒಂದೇ ಬಾಕ್ಸಲ್ಲಿ ಇಟ್ಟವಾಗ ನಮಗೆ ಸಿಗೋದು ಇಲ್ಲ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಒಂದು ಬಾಕ್ಸ್ನಲ್ಲಿ ಫುಲ್ ಬರೀ ಕ್ಲಿಪ್ಗಳನ್ನು, ನಂತರ ಒಂದು ಬಾಕ್ಸಲ್ಲಿ ಮೇಕಪ್ ಐಟಮ್ಗಳನ್ನು, ಒಂದು ಬಾಕ್ಸಲ್ಲಿ ನೋಡಿ ಜಡೆಗೆ ಹಾಕುವಂತಹ ಈ ಜಡೆ ಬಿಲ್ಲೆ, ದಿಂಡು ಅಂತಾರಲ್ವ, ಆ ರೀತಿ ದಿಂಡುಗಳನ್ನು ಒಂದು ಬಾಕ್ಸಲ್ಲಿ ಇಡೋದು. ಹೀಗೆ ನೀ ಹಲವಾರು ರೀತಿಯಲ್ಲಿ ನೀವು ಇವುಗಳನ್ನು ಇಟ್ಬಿಟ್ಟು ಯೂಸ್ ಮಾಡ್ಬೋದು. ಅಥವಾ ನಿಮ್ಮ ಮಕ್ಕಳ ಟೇಬಲ್ ಮೇಲೆ ಇದನ್ನು ಕಲರ್ ಪೆನ್ಸಿಲ್ಗಳನ್ನು ಇಡಲಿಕ್ಕೆ, ಅಥವಾ ನೀವು ಟ್ಯಾಬ್ಲೆಟ್ಗಳನ್ನು, ಮೆಡಿಸಿನ್ಗಳನ್ನು ಇಡಲಿಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಅಥವಾ ನೇಲ್ ಕಟ್ಟರು ಅಥವಾ ಕೀಗಳನ್ನು, ಈ ರೀತಿ ಐಟಮ್ಸ್ಗಳನ್ನು ಇಡಲಿಕ್ಕೂ ಕೂಡ ಈ ಬಾಕ್ಸ್ಗಳನ್ನು ನೀವು ಯೂಸ್ ಮಾಡಬಹುದು. ತುಂಬಾ ಉಪಯುಕ್ತವಾಗುತ್ತೆ ಈ ಥರ ಬಾಕ್ಸ್ಗಳು. ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಥರ ಬಾಕ್ಸ್ಗಳನ್ನು ಬಿಸಾಕಲಿಕ್ಕೆ ಹೋಗಲೇಬೇಡಿ. ನಾನು ನೋಡಿ ಮತ್ತೊಂದು ಬಾಕ್ಸಲ್ಲಿ ಈಗ ಜಡೆಗೆ ಬೇಕಾಗಿರುವಂತಹ ಈ ರೀತಿ ದಿಂಡುಗಳಿರುತ್ತಲ್ವ, ಅವುಗಳನ್ನು ಒಂದು ಬಾಕ್ಸಲ್ಲಿ ನಾನಿಲ್ಲಿ ತೆಗೆದಿಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಈಗ ನೋಡಿ. ಹಾಗೆಯೇ ಈ ದಿಂಡಿದೆಯಲ್ಲ, ಇದನ್ನು ನಾನು ಮನೆಯಲ್ಲೇ ಮಾಡಿರುವಂತಹ ಜಡೆಗೆ ಹಾಕುವಂತಹ ದಿಂಡು. ಇದರ ವಿಡಿಯೋ ಹೇಗೆ ಮಾಡಿದೆ ಅಂತ ಹೇಳಿ ನಿಮಗೇನಾದರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ನನಗೆ. ಅದನ್ನು ಹೇಗೆ ಮಾಡಿದೆ ಅಂತ ಹೇಳಿ ನಿಮಗೇನಾದರೂ ಬೇಕಿದ್ದರೆ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿರುವಂತಹ ಕನಕಾಂಬರ ಮಾಲೆ ಥರ ಕಾಣಿಸುತ್ತೆ ಅಲ್ವಾ? ನೋಡಿ ಎಷ್ಟು ಈಸಿಯಾಗಿ ಮಾಡಬಹುದು ಅದನ್ನು. ನೀವು ಬೇಕಿದ್ದರೆ ನಿಮಗೆ ನಾನು ವಿಡಿಯೋನ ನೆಕ್ಸ್ಟ್ ವಿಡಿಯೋ ಮುಂಬರುವ ವಿಡಿಯೋಗಳಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಈ ರೀತಿ ದಿಂಡುಗಳು ನಮಗೆ ಸಿಗೋದೇ ಇಲ್ಲ, ಬೇಕಂದವಾಗ ನಮಗೆ ಆ ರೀತಿ ಐಟಮ್ಸ್ಗಳು ಸಿಗೋದೇ ಇಲ್ಲ ಎಲ್ಲಂದರಲ್ಲಿ ಇಟ್ಟವಾಗ. ಸೊ ಹಾಗಾಗಿ ನಾನು ಎಲ್ಲವನ್ನೂ ಕೂಡ ಒಂದೊಂದು ಬಾಕ್ಸ್ನಲ್ಲಿ ಈ ರೀತಿ ಹಾಕಿಡೋದ್ರಿಂದ, ಸಪ್ರೇಟಾಗಿ ಹಾಕಿಡೋದ್ರಿಂದ ಯಾವೂ ಕೂಡ ಹಾಳಾಗೋದಿಲ್ಲ. ನೋಡಿ ನಂತರ ಈ ರೀತಿ ಜಡೆ ಬಿಲ್ಲೆ ಇರುತ್ತಲ್ವ, ನೀವು ಯಾವುದೇ ಕಾರಣಕ್ಕೂ ಒಂದಕ್ಕೊಂದು ತಾಗಿಸಿ ಅದನ್ನು ಮಡಚಿ ಇಡಬೇಡಿ. ನಾನಿವಾಗ ತೋರಿಸ್ತೀನಿ ನಿಮಗೆ, ಉಲ್ಟಾ ಮಡಚಿ ಇಡಬೇಕು ನೀವು ಯಾವುದೇ ಕಾರಣಕ್ಕೂ. ನೋಡಿ ಹೀಗೆ ಒಂದಕ್ಕೊಂದು ತಾಗಬಾರ್ದು. ನೋಡಿ ಅದು ಜಡೆ ಬಿಲ್ಲೆ ಇದ್ದರೆ ನೆಕ್ಸ್ಟು ನೀವು ಎದುರುಗಡೆ ಅದು ಬಿಲ್ಲೆ ಇರಬಾರ್ದು, ಆ ರೀತಿ ನೋಡಿಕೊಂಡು ಮಡಚಬೇಕು. ಆವಾಗ ಕಲರ್ ಕೂಡ ಹಾಗೇ ಇರುತ್ತೆ, ಒಂದಕ್ಕೊಂದು ಜಾಯಿಂಟ್ ಆಗಿಬಿಟ್ಟು ಅದರ ಮುತ್ತುಗಳಾಗಲಿ ಏನೂ ಕೂಡ ಕಿತ್ತು ಹೋಗೋದಿಲ್ಲ, ಹಾಳಾಗೋದಿಲ್ಲ. ನೋಡಿ ನಾನು ಒಂದು ಬಾಕ್ಸಲ್ಲಿ ಜಡೆ ಬಿಲ್ಲೆ, ಹಾಗೆಯೇ ಒಂದು ಬಾಕ್ಸಲ್ಲಿ ಜಡೆಗೆ ಹಾಕುವಂತಹ ದಿಂಡು, ಹಾಗೆಯೇ ಕ್ಲಿಪ್ಗಳ ಒಂದು ಬಾಕ್ಸಲ್ಲಿ, ಒಂದು ಬಾಕ್ಸಲ್ಲಿ ಮೇಕಪ್ ಐಟಮ್ಸು, ಈ ರೀತಿ ಬೇರೆ ಬೇರೆ ಸಪ್ರೇಟಾಗಿ ನಾನು ಇಡೋದ್ರಿಂದ ಈಸಿಯಾಗಿ ನನಗೆ ಮೇಕಪ್ ಮಾಡ್ಕೊಳ್ಳುವಾಗ ಅದು ತಕ್ಷಣಕ್ಕೆ ಸಿಕ್ಬಿಡುತ್ತೆ. ಹಾಗೆಯೇ ಇಡುವಾಗ ನಿಮಗೆ ನೀಟಾಗಿ ವೆಲ್ ಆರ್ಗನೈಸ್ಡ್ ಆಗಿ ಕೂಡ ಕಾಣಿಸುತ್ತೆ.
ಈ ರೀತಿ ನಿಮ್ಮನೇಲಿ ಏನಾದರೂ ಸಾಸ್ ಬಾಟಲ್ ಇದ್ದರೆ ಅದನ್ನು ಖಾಲಿ ಆದ ತಕ್ಷಣ ಬೇಡ ಅಂತ ಹೇಳಿ ಬಿಸಾಕೋಕ್ಕೆ ಹೋಗಲೇಬೇಡಿ. ಸಾಸ್ ಬಾಟಲ್ ಅಂತ ಅಷ್ಟೇ ಅಲ್ಲ, ಈ ರೀತಿ ಚಿಕ್ಕದಾಗಿರುವಂತಹ ಯಾವುದೇ ಬಾಟಲ್ ಇದ್ದರೂ ಬೇಡ ಅಂತ ಬಿಸಾಕಲಿಕ್ಕೆ ಹೋಗಲೇಬೇಡಿ. ವಾಟರ್ ಬಾಟಲ್ ಇದ್ದರೂ ಅಷ್ಟೇ ಅಥವಾ ಔಷಧಿ ಬಾಟಲ್ ಇದ್ದರೂ ಅಷ್ಟೇ, ಚಿಕ್ಕದಾಗಿರುವ ಬಾಟಲ್ ಯಾವುದಿದ್ರೂ ಕೂಡ ಆರಾಮಾಗಿ ನೀವು ಮತ್ತೆ ಅದನ್ನು ರೀಯೂಸ್ ಮಾಡಬಹುದು. ಏನಕ್ಕಪ್ಪ ರೀಯೂಸ್ ಮಾಡಬಹುದು, ಹೇಗೆ ರೀಯೂಸ್ ಮಾಡಬಹುದು ಅಂತ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಎಂಡ್ವರೆಗೂ ನೋಡಲೇಬೇಕು. ನೋಡಿ, ನಾನು ಬಾಟಲ್ನ ಕ್ಯಾಪಿಗೆ ಪಿನ್ನಿನಿಂದ ನೋಡಿ ಇಲ್ಲಿ ಮಿಡಲ್ನಲ್ಲಿ ನಾನು ಒಂದು ಹೋಲನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹೋಲನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ದೊಡ್ಡದಾಗಿರುವಂತಹ ಹೋಲನ್ನೇ ಮಾಡ್ಕೊಳ್ಳಿ. ಬೇಕಿದ್ದರೆ ನೀವು ಅದು ಪಿನ್ನನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ನೀವು ಕ್ಯಾಪಿಗೆ ಹೋಲನ್ನು ಮಾಡ್ಕೋಬಹುದು. ನೋಡಿ, ಬಾಟಲ್ನ ಕ್ಯಾಪಿಗೆ ಈ ರೀತಿ ಹೋಲನ್ನು ನಾವು ಮಾಡ್ಕೊಂಡ ನಂತರ ನೀವೇನು ಮಾಡಿ, ಇದ್ರ ಒಳಗಡೆ ನೋಡಿ ಹೀಗೆ ನಾನು ಸಿಂಗಲ್ ಹೋಲನ್ನು ಮಾಡ್ಕೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ನಂತರ ಬಾಟಲ್ ಒಳಗಡೆ ರಂಗೋಲಿ ಪುಡಿಯನ್ನು ಈ ಬಾಟಲ್ ಒಳಗಡೆ ಹಾಕಿಬಿಟ್ಟು ನೀವು ಡೈಲಿ ರಂಗೋಲಿ ಹಾಕಲಿಕ್ಕೆ ಈ ಬಾಟಲನ್ನು ಬಳಸಬಹುದು. ಹೇಗಪ್ಪ ಬಾಟಲಿಂದ ರಂಗೋಲಿ ಹಾಕಬಹುದು ಅಂತ ನೀವು ಕೇಳಿದರೆ ನೋಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅವಾಗ ಅರ್ಥ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಬಾಟಲ್ ಒಳಗಡೆ ರಂಗೋಲಿ ಪುಡಿನ ಹಾಕ್ಕೊಂಡು ನಿಮಗೆ ಬೇಕಾದ ಡಿಸೈನಲ್ಲಿ, ನಿಮಗೆ ಯಾವ ಡಿಸೈನ್ ಬರುತ್ತೆ ನೋಡಿ ಆ ಥರ ಡಿಸೈನಲ್ಲಿ ನೀವು ಆರಾಮಾಗಿ ಹೊಸ್ತಲಿಗೆ ಆಗಲಿ ಅಥವಾ ಮುಂದ್ಗಡೆ ರಂಗೋಲಿ ದೊಡ್ಡದಾಗಿ ಹಾಕಲಿಕ್ಕೆ ಆಗಲಿ ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಕೈಯಲ್ಲಿ ನಮಗೆ ಎಳೆಗಳನ್ನು ಬಿಡಿಯೋಕ್ಕೆ ಬರೋದಿಲ್ಲ ಅನ್ನೋರು ನೋಡಿ ಈಸಿಯಾಗಿ ನೀವು ಈ ರೀತಿ ಬಾಟಲ್ನ ಯೂಸ್ ಮಾಡಿದರೆ ಆರಾಮಾಗಿ ಹಾಕ್ಕೋಬಹುದು. ನೋಡಿ, ನಾನಿಲ್ಲಿ ಸಿಂಪಲ್ ಸಿಂಪಲ್ ಆಗಿರುವಂತಹ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ನೀವಿನ್ನೂ ಒಳ್ಳೊಳ್ಳೆ ಡಿಸೈನ್ ಬಂದರೆ ಅವುಗಳನ್ನು ಹಾಕಬಹುದು. ನೋಡಿ, ಬೆಳಗಿನ ಗಡಿಬಿಡಿಯಲ್ಲಿ ನಾವು ರಂಗೋಲಿ ಹಾಕಲಿಕ್ಕೆ ಹೆಚ್ಚು ಸಮಯ ತಗೊಂಡ್ರೆ ಉಳಿದ ಕೆಲಸಗಳೆಲ್ಲ ಹಾಗೆ ಉಳಿದು ಬಿಡುತ್ತೆ. ಹಾಗಾಗಿ ನೋಡಿ, ಈಸಿಯಾಗಿರುವಂತಹ ಈ ರೀತಿ ಟ್ರಿಕ್ಸ್ಗಳನ್ನು ನೀವು ಬಳಸಿದರೆ ಫಟಾಫಟ್ ಅಂತ ಹೇಳಿ ರಂಗೋಲಿನ ಹಾಕಿಬಿಡಬಹುದು. ಅದರಲ್ಲೂ ಹಬ್ಬ ಹರಿದಿನಗಳಲ್ಲಂತೂ ಟೈಮ್ ಇರೋದೇ ಕಮ್ಮಿ ಇರುತ್ತೆ, ಅಡುಗೆ ಮಾಡೋದಿರುತ್ತೆ, ಪೂಜೆ ಮಾಡೋದಿರುತ್ತೆ, ಮಕ್ಕಳನ್ನು ರೆಡಿ ಮಾಡೋದಿರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈಸಿಯಾಗಿ ಫಟಾಫಟ್ ಅಂತ ಹೇಳಿ ರಂಗೋಲಿನ ಈ ರೀತಿ ಬಾಟಲ್ ಆಗಲಿ ಅಥವಾ ನೀವು ರಟ್ಟಿನ ಪೀಸ್ಗಳನ್ನಾಗಲಿ ಬಳಸ್ಕೊಂಡ್ಬಿಟ್ಟು ನೀವು ರಂಗೋಲಿ ಹಾಕಿದರೆ ತುಂಬ ಚೆನ್ನಾಗಿ ರಂಗೋಲಿನ ಹಾಕಬಹುದು. ಮಕ್ಕಳಿಗೂ ಕೂಡ ನೀವು ರಂಗೋಲಿ ಹಾಕಲಿಕ್ಕೆ ಈ ರೀತಿ ಮಾಡಿಕೊಟ್ಬಿಟ್ರೆ ಅವರು ಕೂಡ ರಂಗೋಲಿ ಆರಾಮಾಗಿ ಕಲ್ತು ಬಿಡ್ತಾರೆ ಹಾಕಲಿಕ್ಕೆ.
ಬರೀ ಹೊಸ್ತಲಿಗೆ ಅಥವಾ ಮುಂಬಾಗಿಲಿಗೆ ಅಷ್ಟೇ ಅಲ್ಲ, ನೀವು ದೇವ್ರ ಮನೆಗೆ ಹಾಕಲಿಕ್ಕೆ ಚಿಕ್ಕ ಚಿಕ್ಕದಾಗಿರುವಂತಹ ಶ್ರೀ, ಓಂ, ಸ್ವಸ್ತಿಕು ಅಥವಾ ಸ್ಟಾರು ಈ ರೀತಿ ರಂಗೋಲಿಗಳನ್ನು ಚಿಕ್ಕ ಚಿಕ್ಕದಾಗಿ ಬರಲಿಕ್ಕೂ ಕೂಡ ಇದು ತುಂಬಾ ಅನುಕೂಲ ಆಗುತ್ತೆ. ನೋಡಿ, ನಾನಿಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ನಿಮಗೆ ಬರೆದು ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಚಿಕ್ಕದಾಗಿ ಕೂಡ ನೀವು ಆರಾಮಾಗಿ ನೋಡಿ ಎಷ್ಟು ಈಸಿಯಾಗಿ ನೀವು ಹಾಕಬಹುದು ಅಂತ ಹೇಳಿ. ಚಿಕ್ಕ ಮಕ್ಕಳ ಕೈಯಲ್ಲೂ ಕೂಡ ನೀವು ಕೊಟ್ಬಿಟ್ರೆ ಅವರು ಕೂಡ ಆರಾಮಾಗಿ ಇದನ್ನು ಹಾಕಿಬಿಡ್ತಾರೆ, ಅಷ್ಟು ಈಸಿ ಆಗುತ್ತೆ ನಿಮಗೆ. ನೋಡಿ, ಈಗ ನಾನು ಓಂ, ಸ್ವಸ್ತಿಕ್ ಹಾಗೆ ಶ್ರೀನ ಬರೆದುಬಿಟ್ಟು ಕೂಡ ನಿಮಗೆ ತೋರಿಸ್ತೀನಿ. ಅಥವಾ ನಾವು ಹೋಲ್ ಮಾಡಿದ್ದೀವಲ್ವ ಬಾಟಲಿನ ಕ್ಯಾಪಿಗೆ, ಅದಕ್ಕೆ ಅದರ ಮೇಲ್ಗಡೆ ನೀವು ಒಂದು ಚಿಕ್ಕದಾಗಿರುವಂತಹ ಪೆನ್ನನ್ನು ನೀವು ಅಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಆ ಪೆ ಹೋಲ್ ಒಳಗಡೆ ಪೆನ್ನನ್ನು ಹಾಕಿಬಿಟ್ಟು ನೀವು ನಂತರ ಬಾಟಲ್ ಒಳಗಡೆ ರಂಗೋಲಿ ಪುಡಿನ ಹಾಕಿಬಿಟ್ಟು ನೀವು ಬರಿಬಹುದು. ಅದು ಕೂಡ ನೀವು ನೋಟ್ ಬುಕ್ಕಲ್ಲಿ ರಂಗೋಲಿ ಬರೀತೀರಲ್ವ, ಅದೇ ರೀತಿಯೇ ಆಗುತ್ತೆ, ಆರಾಮಾಗಿ ನೀವು ಬರೆದು ಬಿಡಬಹುದು. ನೋಡಿ, ನಾನಿಲ್ಲಿ ಬಾಟಲ್ಗೆ ಒಂದು ಹೋಲನ್ನು ಮಾಡಿಬಿಟ್ಟು ಬಳಸ್ತಾ ಇದ್ದೀನಿ. ನೀವೆಲ್ಲ ಯಾವ ರೀತಿ ಬಳಸ್ತಾ ಇದ್ದೀರಾ ರಂಗೋಲಿ ಹಾಕಲಿಕ್ಕೆ, ನೀವೆಲ್ಲ ಯಾವ ಟೆಕ್ನಿಕನ್ನು ಬಳಸ್ತಾ ಇದ್ದೀರಾ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ಇನ್ಯಾವತ್ತೂ ಕೂಡ ಈ ರೀತಿ ಬಾಟಲ್ಗಳನ್ನು ಬಿಸಾಕಲಿಕ್ಕೆ ಹೋಗಲೇಬೇಡಿ. ನೋಡಿ, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಈಸಿಯಾಗಿ ಫಟಾಫಟ್ ಅಂತ ಹೇಳಿ ಹೇಗೆ ನಾವು ರಂಗೋಲಿನ ಹಾಕಬಹುದು ಅಂತ ಹೇಳಿ ಆಲ್ರೆಡಿ ತುಂಬ ವಿಡಿಯೋಸ್ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ಓಕೆ, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.